ಕುಳ್ಳುನ್ಗೆ ಜ್ಞಾನ ಇಲ್ಲ, ಓದೋತ್ತವೆ ಬಂದು ಬಂತವೆ. ಹೇಳಿನಿ ಜಲ್ದಿ ಸಾಮಾನ್ ತಕಬಾ, ಒತ್ತು ಮಾಡಕ್ ಹೋಗ್ಬೇಡ ಅಂತ. ಹೇಳಿದ್ ಮಾತ್ ಕೇಳಣ, ಎತ್ತಾಗೋದ್ನೋ ಏನೋ ಕಣೆ, ಇನ್ನೂ ಬಂದಿಲ್ಲ. ಅಲ್ಲ, ಮಾಲುನ ಗಿರ್ಜ ಕರ್ಕೋಬೋದ್ನಲ್ಲ, ನಮ್ಮ ಅತ್ತೆ ಬೇರೆ ಏನಕ್ಕೆ ಇನ್ನೊಂದ್ಸಲ ಹೋಗಿದ್ದದು? ಇದ್ದಿದ್ರೆ ಐತಿಲ್ವಾ? ಏ ಸುಮ್ಮನೆ ಆತಗಿ ಏನು ಹೋಗಿ ಹೋಗಿ ಕುತ್ಕೊಳ್ಳೋದು ಸಂಜೆ ಗಂಟ ಎಷ್ಟು ಕೆಲಸ ಇದ್ದವು. ಇಲ್ಲ ಹೊಲ್ಕಾರು ಹೋಗಿದ್ರೆ ಐತಿತ್ತು. ಸುಮ್ಮನೆ ಹೋಗಿ ಕೂತ್ಕೊಳ್ಳೋದು. ಮನೇಲಿ ಏನು ಹಳ್ಳು ಬೇಯಿಸಿಲ್ಲ, ಹಳ್ಳಟ್ಬೇಕು, ಹಳ್ಳಟ್ಬಿಟ್ಟು ಎಣ್ಣೆ ತೆಗಿಬೇಕು, ಅದು ಮಾಡಿಲ್ಲ, ಇನ್ನು ಏನು ಮಾಡ್ಬಿಡಿ ಅಂತ ಅಂದು ಸುಮ್ಮನೆ ಕಾಲ ಕಳ್ಕೊಂಡು ನಾಟಕ ಇರ್ತಾರೆ. ಎಸ್ಸಲ್ಲಿ ಹೇಳಿರಿ ಎಣ್ಣೆ ಹೆಟ್ಟಿ ಎಣ್ಣೆ ಹೆಟ್ಟಿ ಹಳ್ಳವೇ ಅಂತ ಹೇಳಿದ ಮಾತನ್ನು ಕೇಳಿದ ಕತೆನೂ ಕೇಳಿಲ್ಲ. ಆಮೇಲೆ ಆಮೇಲೆ ಅಂತ ಈಗ ಹೋಗಿ ಗಿರ್ಜಾಟಿರೋ ಕೂತವ್ರೆ.
Tring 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 tring.
ಅಲ್ಲ, ಆಳದ ಫೋನ್ ಎತ್ತಾಗಿಟ್ಬಿಟ್ಟೆ ನಾನು, ಅದು ಬೇರೆ ಎಲ್ಲೋ ಬಡ್ಕತಾ ಕೂತದೆ. ಹಲೋ, ಹೇಳ್ಕುಲ್ಲ, ಆಗ್ಲಿಂದ ಫೋನ್ ಮಾಡಿ ಮಾಡಿ ಸಾಕಾಯ್ತದಲ್ಲ, ಫೋನ್ ತೆಗಿಕಿಲ್ವಲ್ಲ, ಏನು ತೆಗಿಕಿಲ್ವಲ್ಲ, ಎಲ್ಲ ಹೊಂಟೋಗಿದೆ ನೀನು?
ಹಲೋ.
ಅಲ್ಲ, ಯಾರು ಮಾತಾಡ್ತಿದ್ರಿ? ಕುಳ್ಳಿನ ಫೋನ್ ಐತಲ್ಲ ಇದು? ಗೊಂಬೆ ನಿಲ್ಸ್ಕೊಂಡಿನಿ ಫೋನಲ್ಲಿ, ಪಾರ್ತಿ ಕಡೆ ಗೊಂಬೆ ನಿಲ್ಸ್ಕೊಂಡಿನಿ. ಇನ್ಯಾರ್ದು? ಹಲೋ, ಯಾರು?
ಹಲೋ, ಕುಳ್ಳ ಏನಾಗಬೇಕು ನಿಮಗೆ?
ಅಲ್ಲ ಕಣಪ್ಪ, ನೀನ್ ಫೋನ್ ಮಾಡ್ಬಿಟ್ಟು ಏನಾಗ್ಬೇಕು ಅಂದ್ರೆ ನನ್ನ ಮಗ. ಅದಕ್ಕೆ
ಏನು ಗಾಬ್ಗಿಬ್ರಿ ಏನು ಮಾಡ್ಕೊಳಕ್ಕೆ ಹೋಗ್ಬೇಡಿ, ಒಂದು ವಿಚಾರ ಹೇಳ್ತೀನಿ.
ಹಾ ಏನು? ಅಲ್ಲ, ಗಾಬರಿ ಆಗ್ಬಿಡಿ ಅಂತಿದ್ದೀರಿ, ಏನ್ ವಿಚಾರವಪ್ಪ? ನೀನ್ ಯಾರು? ಸರಿ ಕುಳ್ಳ ಇಲ್ಲ, ಕುಳ್ಳುನ್ ಫೋನ್ ಹಿಡ್ಕೊಂಡು ನೀನೇನ್ ಮಾಡ್ತಿದ್ದೀನಿ ನೀನು?
ಯಾಕ ನೀವು ಗಾಬರಿ ಆಗಕ್ಕೆ ಹೋಗ್ಬೇಡಿ ನೀವು. ನಿಮಗೆ ಏನು ಹೇಳ್ಬೇಕಾಯ್ತು ಕತೆ.
ಅಲ್ಲ ಕಣಪ್ಪ, ಕುಳ್ಳುನ್ಗೇನಾಯ್ತು? ಕೊಡಿರಿ ಮತ್ತು ಕುಳ್ಳುನ್ ಕೊಡಿರಿ.
ಅದೇ ಎಲ್ಲ ಒಯ್ತಾ ಇದ್ರು, ಆಕ್ಸಿಡೆಂಟ್ ಆಗ್ಬಿಡುತ್ತೆ ಕುಳ್ಳಂಗೆ.
ಅಯ್ಯೋ ಭಗವಂತ, ಅಯ್ಯೋ ಅಲ್ಲ ಕಣಪ್ಪ, ಏನೂ ಆಗಿಲ್ಲ ತಾನೆ?
ಇಲ್ಲ ಕತೆ, ಗಾಬರಿ ಆಗಂತದ್ದು ಏನೂ ಇಲ್ಲ, ಆಸ್ಪತ್ರೆಗೆ ಅಡ್ಮಿಟ್ ಮಾಡಿವಿ.
ಅಯ್ಯೋ, ನಿನ್ಗೆ ಒಳ್ಳೇದಾಗ್ಲಿ ಕಣಪ್ಪ, ನಿನ್ನ ಹೆಂಡತಿ ಮಗಳೆಲ್ಲ ಚೆನ್ನಾಗಿರ್ಲಿ. ಅಯ್ಯೋ, ಯಾವ ಆಸ್ಪತ್ರೆ ಏನು ಎತ್ತ ಎಷ್ಟೊತ್ತಲ್ಲ ಆಯ್ತು?
ಒಂದು ಹತ್ತು ಗಂಟೆ ಹನ್ನೊಂದು ಗಂಟೆ ಅಷ್ಟೊತ್ತಲ್ಲಿ.
ಅಯ್ಯೋ, ಈಗ ನೋಡ್ರಿ ಇಷ್ಟೊತ್ತ ಆಗದೆ. ಅಯ್ಯೋ ಭಗವಂತ, ಇದು ಏನಾಗೋಯ್ತು? ಕೊಡೆ ಅಪ್ಪ, ಕೊಡಿಲಿ, ಕುಳ್ಳು ಕೊಡಿಲ್ಲ, ಮಾತಾಡ್ತೀನಿ.
ಯಾಕ ಇಲ್ಲ ಕನಕ, ಆಸ್ಪತ್ರೆಯವರು ಡಾಕ್ಟ್ರು ಏನೋ ಚೆಕಪ್ ಮಾಡ್ತಾವ್ರೆ.
ಅಲ್ಲ, ಏನೂ ಆಗದೆ ತಾನೆ?
ನೀವು ಮೊದಲು ಬನ್ನಿ ಇಲ್ಲಿಗೆ, ಬಂದು ನೋಡಿ ಬನ್ನಿ, ಆಮೇಲೆ ಏನಾದ್ರು ಮಾತಾಡೋಕಾಯ್ತದೆ. ಮೊದಲು ಇಲ್ಲಿಗೆ ಬನ್ನಿ ನೀವು. ಆದಷ್ಟು ಜಲ್ದಿ ಬನ್ನಿ, ನಾನು ಮನೆಗೆ ಹೋಗ್ಬೇಕು ಕತೆ.
ಅಲ್ಲ, ಅದು ಯಾವನ್ ಮಾಡಿದವನು ಆಕ್ಸಿಡೆಂಟ್? ಅದು ಯಾವನ್ ಮಾಡ್ಬಿಟ್ಟು ಹೊಂಟೋಗಿರೋನು ದರಿದ್ರ ನನ್ನ ಮಗ. ಅವನಿಗೆ ಆಕ್ಸಿಡೆಂಟ್ ಆಗಿ ಹುಳ್ಳೋಗಿ ಮನಿ ಕಡ ಯಾಕಂಗ ಹೊಟ್ಟೆ ಉರ್ಸರು ಎಲ್ಲವ? ಥು, ಅವ್ರ ಬೆಂಕಿ ಹಾಕ. ಏನ್ ಹೊಟ್ಟೆ ಉರ್ಸ್ ಮೊಟ್ಟೆ ಕಡ್ತಾರಲ್ಲಪ್ಪ ಭಗವಂತ, ಹೊಟ್ಟೆ ಉರ್ಸ್ತಾರಲ್ಲ ಯಾಕೆ? ಅಯ್ಯೋ ಭಗವಂತ, ನಾನು ಏನು ಮಾಡನೆ, ಹಿಂಗಾಗೋಯ್ತಲ್ಲ ಕತೆ. ಮೊದಲು ತಾಳು, ಮತ್ತೆ ಇಲ್ಲಿ ಕಾಣ್ತಾನೆ ಇಲ್ವಲ್ಲ? ನನ್ನ ಮೇಲೆ ಎಲ್ಲ ಸೇರಿ ಚಪ್ಪಡಿ ಕಲ್ಲು ಹಾಕ್ಬಿಟ್ರು. ಅಯ್ಯೋ, ನಾನೇ ನನ್ನ ಮಗ ನಾಳೆ ಕೊಯ್ತೀನಿ ಅಬ್ಬೆ ಕೊಯ್ತೀನಿ ಅಂತ ನಾನೇ ಹೋಗಿ ತಂದ್ಬಿಟ್ಟು ಸಾಮಾನೆಲ್ಲ ಇಲ್ಲವ ಖಾಲಿ ಆಗ್ಬಿಟ್ಟವೆ ಅಂತ ಅಂದ್ಬಿಟ್ಟು ಕಳಿಸ್ದೆ. ಅಯ್ಯೋ, ನನ್ನ ಮಗನ ಜೀವಕ್ಕೆ ನಾನೇ ಆಪತ್ತು ತಂದ್ಬಿಟ್ನಲ್ಲ, ಅದು ಯಾಕಂಗಾಯ್ತು? ಅಯ್ಯೋ, ಲಕ್ಷ್ಮಿ, ಏನಾಯ್ತು? ಅದೇ ಹಾಕಿಕೊಂಡು ಕಿಚ್ಕೊತಿದ್ದಿ ನೀನು, ಏನಾಯ್ತು? ಅತ್ತೆ, ಯಾವ ಬಾಯ್ಲಿ ಏನಂತ ಹೇಳೋಣ? ಅದ್ ಯಾಕೆ ಲಕ್ಷ್ಮಿ, ಏನಾಯ್ತು? ನಿನಗೆ ಆಡಿದ್ರೆ ನನ್ಗೆ ಗಾಬರಿ ಆಯ್ತದೆ. ಏನಾಯ್ತು? ಬಾಯ್ ಬಿಟ್ಟು ಬೊಗಳು ನೀನು. ಅದ ಯಾರು ಫೋನ್ ಮಾಡಿದ್ರಿ? ಇದೆ ಏನಾಯ್ತು? ಅಯ್ಯೋ ಅತ್ತೆ, ಕೊಳ್ಳನ ಸಾಮಾನ್ ತಕೋಬೋಗಂತ ಕಳ್ಸಿದ್ದಿಲ್ವಾ? ಯಾರೋ ಕಡೆ ಗುದ್ಬಿಟ್ಟು ಆಸ್ಪತ್ರೆಗೆ ಸೇರ್ತಿದಾರಂತೆ ಕಣತ್ತೆ. ಏನ ಆಸ್ಪತ್ರೆಗೆ ಸೇರ್ಸಿದ್ರು? ಈಗ ಹೆಂಗಿದಾನಂತೆ? ಸುಮಾರಾಗಿ ಅವನೇ ಆಸ್ಪತ್ರೆಗೆ ಡಾಕ್ಟರ್ ಕರ್ಕೋಗಿ ಚಕ್ಕಿ ಕಪ್ ಮಾಡ್ತಾರೆ ಅಂತ ಅಂದ್ರು. ನನಗೆ ಎದುರಿಗೆ ಆಯ್ತದೆ. ಸುಮ್ ಬಾಯ್ ಮುಚ್ಚು, ಬಾಯ್ ಮುಚ್ಚು. ಏನು ಆಯ್ತಿಲ್ಲ ಕುಳ್ಳನ್ಗೆ. ಯಾವ ಆಸ್ಪತ್ರೆ ಅಂತ ಏನಂತೆ? ನಿನ್ ಗಂಡ ಫೋನ್ ಮಾಡು ಮೊದಲು. ಅಯ್ಯೋ, ನನ್ನ ಕೈ ಕಾಲೆಲ್ಲ ನಡಕ್ ಬಂದು. ಬಾ ಜಲ್ದಿ, ಒಂದು ಆಟ ಗೀಟ ಮಾಡ್ಕೊಂಡು ಆಸ್ಪತ್ರೆಗೆ ಎಲ್ಲಿದ್ರು ಹೋಗದ. ಗಿರ್ಜಾರ ಗಿರ್ಜನ ಹೊಟ್ಟಿಲಿಲ್ಲ, ಅದು ತಗೋದ್ಲ ಕಣೆ. ರವಿ ತಗೋದ. ನಡೀರಿ ಜಲ್ದಿ ಆಸ್ಪತ್ರೆಗೆ ಹೋಗದ, ಅಲ್ಲಿ ಸಿಟಿಲಂತೆ. ನಡೀರಿ ಜಲ್ದಿ. ಅಯ್ಯೋ, ನನ್ನ ಗಂಡಿಗೆ ಏನಾಯ್ತೋ ಕಣ್ಣಲ್ಲ ಭಗವಂತ. ಏನು ಹೆಚ್ಚು ಕಡಿಮೆ ಆಗದ್ರೆ ಸಾಕು ಕಣಪ್ಪ. ಅಯ್ಯೋ, ಎಂತ ಕೆಲಸ ಆಗೋಯ್ತು. ನನ್ಗೆ ಆಯ್ತಾ ಇಲ್ಲ, ನನಗೆ ಆಯ್ತಾ ಇಲ್ಲ. ಮೊದಲು ನನ್ನ ಗಂಡು ನೋಡ್ಬೇಕು, ನನ್ನ ಕುಳ್ಳು ನೋಡ್ಬೇಕು ಮೊದಲು. ಮಮ್ಮಿ ಜಲ್ದಿ ಬಾ.
ಅಯ್ಯೋ ದೇವ್ರಿ, ಏನಪ್ಪ ಮಾಡನೆ ನಾನೀಗ? ಏನು ಮಾಡನೆ? ಇವ್ರ ಮನೆಯವ್ರು ಬೇರೆ ಬಾರಿ ರಗಡ್ ಬಂದಂಗದೆ. ಹ್ಞೂ ಈಗ ಅವ್ರ ಬಾಯಿ ಎಲ್ಲ ಜೋರು ಬಂದಂಗದೆ. ಏನು ಮಾಡೋದು ಈಗ? ಹಿಂಗೆ ಬಾಯಿ ಬೇರೆ ಬಿಡ್ತಾ ಕೂತವ್ರೆ. ಏನೂ ಆಗಿಲ್ಲ, ಪರವಾಗಿಲ್ಲ, ಹುಷಾರಾಗವ್ರೆ. ಹಿಂಗೆ ಬಾಯಿ ಬಿಡ್ತಾ ಕೂತವ್ರೆ. ಅವ್ರಿಗೂ ಕಷ್ಟ ಇರ್ತದೆ, ಅವ್ರ ಮನೆಯವ್ರಿಗೂ. ಈಗ ಏನು ಮಾಡೋಣ ನಾನು? ಇವ್ರು ಹೆಚ್ಚು ಹೆಚ್ಚು ಕಡಿಮೆ ಆಗ್ಬಿಟ್ರೆ ನನ್ನ ಬಿಟ್ಟಾರ? ನನ್ನ ನನ್ನ ಪರಿಸ್ಥಿತಿ ಹೆಂಗಾರು ಇರಲಿ. ನನ್ನ ಹೆಂಡತಿ ಮಕ್ಕಳು ತಪ್ಪಲಿ ಆಗೋಯ್ತಾರಲ್ಲ. ಚೀಟಿ ಅದು ಇದು ಬಾಡಿಗೆ ಜೀವನ, ಏನು ಮಾಡೋಣ ನಾನು ಈಗ? ಕೇಸು ಗೀಸು ಪೊಲೀಸ್ ಕೇಸು ಅದೆಲ್ಲ ಆಗ್ಬಿಟ್ರೆ ನಾನು ಎಲ್ಲಿಗೆ ಹೋಗೋಣ? ಏನಂತ ಹೊಡೆದಾಡನೆ ನಾನು? ಹಾಂ, ಥೂ, ಈ ಜೀವನನೇ ಬೇಡ ಅನ್ಸ್ಬಿಟ್ಟದೆ ನನಗೆ. ಕಷ್ಟಪಟ್ಟು ಹೆಂಗೋ ಜೀವನ ಮಾಡ್ಕೊಂಡು ಹೋಗೋದಂದ್ರೂ ಈ ದೇವ್ರು ಹಿಂಗೆ ಮಾಡ್ಬಿಟ್ನಲ್ಲ, ಏನು ಮಾಡೋಣ ಈಗ? ಹಾಂ, ಏನಾದ್ರು ಹೆಚ್ಚು ಹೆಚ್ಚು ಕಡಿಮೆ ಆಗ್ಬಿಟ್ರೆ ಅಯ್ಯೋ ದೇವ್ರೇ, ಏನು ಆಗ್ದಿರಂಗೆ ನೋಡ್ಕಪ್ಪ. ಹಾಂ, ಈಗ ಕೈಲಿ ಒಂದು ರೂಪಾಯಿ ಇಲ್ಲ ಅನ್ನಂತ ಹೆಂಗೆ ಆಸ್ಪತ್ರೆಗೆ ಬಿಲ್ಲೆಲ್ಲ ಹೆಂಗೆ ಕಟ್ಟನೆ? ಥೂ, ನನ್ನ ಹೆಂಡತಿ ಹೇಳಿದ್ಲು ಅತ್ತಾಗಿ. ಅವಳಿಗೆ ನಾನು ಅನ್ನಿಸ್ತು ಮೊದಲೇ ನನಗೆ ಹಾಗೆ ಹೊಟ್ಟೋಗ್ಬಿಡೋದ ಅಂತ ಬಿಟ್ಬಿಟ್ಟು ಬಿಟ್ಬಿಟ್ಟಾರು ಹೊಂಟೋಗ್ಬಿಡ್ಬೇಕಾಯ್ತು ನಾನು. ಒಂದು ಜೀವದ ಪ್ರಶ್ನೆ ಅನ್ಕೊ ಬಂದೆ, ಇಲ್ಲಿ ನೋಡಿದ್ರೆ ನನ್ನ ಕುತ್ತಿಗೆ ಬಂದು ಕೂತದೆ. ಈಗ ನನಗೆ ಏನು ಮಾಡೋಣ ದೇವ್ರೇ, ಒಳ್ಳೆತನ ತೋರ್ಸೋಕ್ಕೋಗಿ ಈ ಥರ ಆಗ್ಬಿಡ್ತು ನಿಂದ ಅಮ್ಮಯ್ಯ ದೇವ್ರೆ. ಹೆಂಗಾರು ಮಾಡಿ ಈ ಮನ್ಸನ್ನು ಕುಡಿಸ್ಬಿಡು, ಏನೋ ಹೆಚ್ಚು ಕಡಿಮೆ ಆಗ್ದಿರಂಗೆ. ಹಾಂ, ತಲೆಗೆ ಬೇರೆ ಏಟಾಗದೆ ಇಪ್ಪತ್ನಾಲ್ಕು ಗಂಟೆ ಏನು ಹೇಳೋಕ್ಕಾಗಲ್ಲ ಅಂತ ಡಾಕ್ಟ್ರು ಹೇಳ್ಬಿಟ್ರು. ಏನು ಮಾಡೋಣ ನಾನೀಗ ಒಂದು ಗೊತ್ತಾಯ್ತಿಲ್ಲ. ನನಗೆ ಬೇರೆ ಕೈ ಕಾಲೆಲ್ಲ ನಡ್ತಾ ಕೂತವೆ. ಡಾಕ್ಟ್ರಿಗೆ ಮೆಡಿಸನ್ ಹೇಳಿದ್ರೆ ಎಲ್ಲಿ ತಂದು ಕೊಡನೆ, ಎಲ್ಲಿ ತಂದು ಕೊಡನೆ? ಏನೋ ಒಂದಿಷ್ಟು ಓಸಿ ದುಡ್ಡಿತ್ತು, ಅದು ಖರ್ಚಾಗೋಯ್ತು, ಅದಕ್ಕೆ ಬೇಕು ಇದಕ್ಕೆ ಬೇಕು ಅಂದ್ಬಿಟ್ಟು ಈಗ ನನಗಂತೂ ಒಂಚೂರು ಗೊತ್ತಾಯ್ತಿಲ್ಲ ಏನು ಮಾಡಬೇಕು, ಒಂದು ಅರ್ಥ ಆಯ್ತಿಲ್ಲ, ಏನು ಮಾಡಬೇಕು ಅಂತಲೂ ಗೊತ್ತಾಯ್ತಿಲ್ಲ. ಉಫ್, ನೆನ್ಸ್ಕೊಂಡ್ರೆ ಮುಂದೆ ಜೀವನ ನೆನ್ಸ್ಕೊಂಡ್ರೆ ನನಗೆ ಹೆದರಿಕೆ ಆಯ್ತದೆ. ಹಾಂ, ಏನಾದ್ರು ಹೆಚ್ಚು ಹೆಚ್ಚು ಕಡಿಮೆ ಆಗ್ಬಿಟ್ರೆ ಅಣ್ಣನಿಗೆ ಏನು ಮಾಡೋಣ ನಾನು?
ಎಲ್ಲನೂ ನೆನ್ಸ್ಕೊಂಡು ನೆನ್ಸ್ಕೊಂಡು ಥೂ, ನಾನು ಬದುಕಿರ್ಬಾರ್ದು ಮುದ್ದಾಗಿ. ನಾನು ಇಡ್ತೀನಿ ಮಗ, ನಾನೇನೋ ಹೊಂಟಾಯ್ತು ನಿಮ್ಮ ಬಡ್ಡಿ ಐತ ಪಾಪಿ ಬಡ್ಡಿ ಐತ ಸಣ್ಣ ಮಕ್ಕಳು ನಾನು ಇಡ್ತೀನಿ ನನ್ನೇ ನಂಬ್ಕೊಂಡವಳೆ. ಎಷ್ಟೇ ಕಷ್ಟ ಆದ್ರೂ ನನಗಾಗಿ ಹೆಂಗೋ ಜೀವನ ಮಾಡ್ಕೊ ಹೋಯ್ತಾಳೆ. ಏನು ಮಾಡೋದು? ಹಾಂ, ಅವ್ರಿಗೆಲ್ಲವ ಮೋಸ ಮಾಡ್ದಂಗೆ ಆಗೋಯ್ತದಲ್ಲ. ಹಾಂ, ನನಗೆ ಎದೇನು ಬಡ್ಕತ್ತ ಕೂತದೆ. ಹಾಂ ಹಾಂ, ಏನು ಮಾಡೋಣ ನಾನೀಗ? ದುಡ್ಡಿಗೆಲ್ಲ ಹೆಂಗೆ ಅರೇಂಜ್ ಮಾಡೋಣ? ಹಾಂ, ಎಲ್ಲಿಂದ ದುಡ್ಡು ತರೋಣ ನಾನೀಗ? ಪೊಲೀಸ್ ಕೇಸ್ ಆಗ್ಬಿಟ್ರೆ ಏನು ಮಾಡೋಣ ನಾನು? ತಲೆ ಕೆಟ್ಟೋಯ್ತಾ ಕೂತದೆ ನನಗೆ. ಅವ್ರ ಅವ್ವ ಎಲ್ಲ ಹಿಂಗೆ ಜೋರಾಗಿ ಬಾಯ್ ಬಿಡ್ತಾ ಕೂತಿದ್ರು. ಇನ್ನು ನಾನೇ ಗುದ್ದಿಸ್ತೀನಿ ಅಂತ ಗೊತ್ತಾಗೋದ್ರೆ ಇನ್ನೇನು ಮಾಡೋಣ ಕಣೆ? ನನಗೊಂಚೂರು ಗೊತ್ತಾಯ್ತಲ್ಲ ಕಣಪ್ಪ, ಗೊತ್ತಾಯ್ತಲ್ಲ. ದೇವ್ರೇ ಏನಾರು ಮಾಡಪ್ಪ, ಏನಾರು ಒಂದು ಒಳ್ಳೆ ದಾರಿ ತೋರು. ಹಾಂ, ಥೂ, ಭಾರಿ ಹೆದರಿಕೆ ತಗೋತದೆ. ಓಹ್ ತಾಯಿ ಚಾಮುಂಡೇಶ್ವರಿ ಕಾಪಾಡಮ್ಮ, ಓ ಕಾಪಾಡು. ಇದೇ ನಂದು ಏನೂ ತಪ್ಪಿಲ್ಲ ಕಣವ್ವ. ಆ ದಾರಿಗೆ ಬಂದ್ಬಿಟ್ಟ ಅವನೇ ಬಂದಿದ್ದು ದಾರಿಗೆ, ನಂದಿದ್ರೆ ನಂದು ಏನೂ ತಪ್ಪಿಲ್ಲ. ಸರಿಯಾಗಿ ಬ್ಯಾಲೆನ್ಸ್ ಇತ್ತಿಲ್ಲ ಆರ ನೋಡೋಕ್ಕೆ. ಅವನಾರು ಸೈಡ್ಗಾರು ಚೆಕ್ಕೊಂಡಿದ್ರೆ ಏನೂ ಆಯ್ತಿತ್ತಿಲ್ಲ. ಅದು ಅಲ್ಮೇಲೆ ಅದು ಅಲ್ದೇ ಅವ್ನು ಹೆಲ್ಮೆಟ್ ಹಾಕಿದ್ರು ಅವ್ನಿಗೆ ಏನೂ ಆಯ್ತಿತ್ತಿಲ್ಲ. ಹೆಲ್ಮೆಟು ಹಾಕಿಲ್ಲ, ಸರಿಯಾಗಿ ಸೈಡ್ಗೆ ಹೋಗ್ಲಿಲ್ಲ, ಮಧ್ಯ ಮಧ್ಯದಲ್ಲಿ ಅವನೇ ನುಗ್ಗಿದ್ದು. ನಾನು ಸರಿಯಾಗಿ ಬರ್ತಾಯಿದ್ದೆ. ಈಗ ಈ ಥರ ಆಗೋಯ್ತಲ್ಲ. ನಮ್ಮ ತಲೆ ಮೇಲೆ ಎಲ್ಲ ಸೇರ್ಕೊಂಡು ಚಪ್ಪಲಿ ಕಲ್ಲು ಎಳೆದ್ಬಿಡ್ತಾವ್ರೆ ಅತ್ತಾಗೆ. ಯಾ ಏನು ಮಾಡೋದು? ಡಾಕ್ಟ್ರು ಇನ್ನೂ ಬಂದಿಲ್ಲ. ಏನಾಯಿತು ಅಂತ ಕೇಳೋದಂದರೆ ನಾವು ಅಣ್ಣನ ತಗೋಕೆ I C ಯುಗೆ ಹಾಕೊಂಡವ್ರೆ ಅರ್ಜೆಂಟು ಅಂದ್ಬಿಟ್ಟು, ಯಾವುದನ್ನೂ ಹೇಳೋಕ್ಕಾಗಲ್ಲ ಅಂದ್ಬಿಟ್ಟು. ಈಗ ಏನು ಮಾಡೋದು? ಅವ್ರ ಮನೆಯವ್ರು ಬರ್ತಾರಲ್ಲ, ಏನಂತ ಉತ್ತರ ಕೊಡೋಣ ನಾನು? ಅಡ್ಮಿಟ್ ಬೇರೆ ಮಾಡಿಬಿಟ್ಟಿನಿ, ಒಂದು ಗೊತ್ತಾಯ್ತಿಲ್ಲ ನನಗೆ. ಥೂ.
ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಡೈರೆಕ್ಟು ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರೋದ ಮತ್ತೆ.